I ಸ್ನೋ ಪಾರ್ಕು! ಗಿರೀಶ ಗಿರೀಶ ನೋಡು ಇಲ್ಲಿ ಸ್ನೋ ಪಾರ್ಕು. ನಡಿಯೋ ಒಳಗಡೆ ಆಟ ಆಡೋಣ. ವಾವ್, ಸಖತ್ತಾಗಿದೆ ಚುಪ್ಪಿ. ನಡಿಯೇ, ಈ ಸ್ನೋ ಪಾರ್ಕ್ ಅಲ್ಲಿ ಆಟ ಆಡೋಣ. ಸ್ನೋ ಪಾರ್ಕ್ ಅನ್ನ ಆಚೆಯಿಂದಾನೇ ನೋಡಿದ್ವಿ, ಇವತ್ತು ಒಳಗಡೆ ಹೋಗಿ ಆಟ ಆಡ್ಬಿಡೋಣ. ಅಯ್ಯೋ ಮಕ್ಕಳ, ಚಳಿ ಕಂಡ್ರು ಚಳಿ ಗಾಳಿ. ಈ ಚಳಿ ಗಾಳಿ ನೀವ್ ಒಳ್ಳೆ ಸ್ನೋ ಪಾರ್ಕ್ ಅಲ್ಲಿ ಆಟ ಆಡ್ಬೇಕು ಅಂತೀರಲ್ಲ, ಯಾವನೋನ್ ಬಡ್ಡಿ ಮಗ ಇಲ್ಲಿ ಬಂದ್ ಸ್ನೋ ಪಾರ್ಕ್ ಮಾಡಿರೋನು. ಓ ಮಕ್ಕಳೆಲ್ಲ ಹಂಗೆ ಹೋಗೋಣ ಹೋಗೋಣ ಸ್ನೋ ಪಾರ್ಕ್ ಒಳಗಡೆ ಅಂತ ಹಠ ಹಿಡಿತಾರೆ. ನಡ್ರಿ ನಡ್ರಿ, ಆಟೋ ಹತ್ಕೊಳ್ಳಿ, ಮನೆಗೆ ಹೋಗೋಣ. ಇವತ್ ನಾನಂತೂ ಸ್ನೋ ಪಾರ್ಕ್ ಅಲ್ಲಿ ಆಟ ಆಡ್ಲೇಬೇಕು ಅಜ್ಜಿ. ನಾನಂತೂ ಸ್ನೋ ಪಾರ್ಕಿಗೆ ಹೋಗಿ ಆಟ ಆಡ್ತೀನಿ. ನಾನ್ ನೀನ್ ಏನಾರು ಮಾಡು, ನಾನು ಒಳಗಡೆ ಹೋಗ್ತೀನಿ. ನಡಿಯೋ ಗಿರೀಶ, ಓಡೋಣ ಒಳಗಡೆ. ನಾನು ಬರ್ತೀನಿ. ಅಯ್ಯೋ, ನನ್ ಮಾತಿಗೆ ಬೆಲೆನೇ ಇಲ್ಲ ಈ ಮಕ್ಕಳ ಹತ್ರ. ನಿಂತ್ಕೊಳ್ರ ಮಕ್ಕಳ, ನಿಂತ್ಕೊಳ್ರ. ಟಿಕೆಟ್ ಎಲ್ಲಿ ನಿಮ್ಗಳದು? ಟಿಕೆಟ್ ಇಲ್ಲ ನಮ್ಮ ಹತ್ರ. ನಾವು ಸ್ನೋ ಪಾರ್ಕ್ ಅಲ್ಲಿ ಆಟ ಆಡಲ್ಲ, ಒಂದ್ ಸ್ವಲ್ಪ ಒಳಗಡೆ ಹೋಗಿ ನೋಡ್ಕೊಂಡ್ ಬರ್ತೀವಿ ಅಷ್ಟೇ. ಅಂಕಲ್, ನಮ್ಮನ್ನ ಒಳಗಡೆ ಹೋಗಕ್ ಬಿಡಿ. ಹಾಗೆಲ್ಲ ಟಿಕೆಟ್ ಇಲ್ದಲೆ ಸ್ನೋ ಪಾರ್ಕ್ ಒಳಗಡೆ ಎಂಟ್ರಿ ಇಲ್ಲ. ನಮಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಇದೆ, ಯಾರ್ಯಾರ ಹತ್ರ ಒಂದೊಂದು ಟಿಕೆಟ್ ಇರುತ್ತೆ ಅವ್ರಗಳನ್ನ ಮಾತ್ರ ಒಳಗಡೆ ಬಿಡ್ಬೇಕು ಅಂತ. ಇಲ್ಲಿ ಯಾವುದೇ ಕಾರಣಕ್ಕೂ ಒಳಗಡೆ ಟಿಕೆಟ್ ಇಲ್ದಲೆ ಎಂಟ್ರಿನೇ ಇಲ್ಲ. ನೀವು ಒಳಗಡೆ ಹೋಗ್ಬೇಕು ಅಂದ್ರೆ ಅಲ್ಲಿ ಟಿಕೆಟ್ ಕೌಂಟರ್ ಇದೆ, ಹೋಗಿ ಟಿಕೆಟ್ ತಗೊಂಡ್ಬನ್ನಿ. Uncle uncle please please uncle, ನಾವು ಆಟ ಆಡಲ್ಲ ಸ್ನೋ ಅಲ್ಲಿ. ಬರೀ ಹೋಗ್ ಒಳಗಡೆ ಏನೇನಿದೆ ಹೆಂಗೆ ಅಂತ ನೋಡ್ಕೊಂಡು ಒಂದೊಂದ್ ಸೆಲ್ಫಿ ತಗೊಂಡ್ ಬರ್ತೀವಿ ಅಷ್ಟೇ. ಅಂಕಲ್ ಪ್ಲೀಸ್ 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 ಬಿಡಿ ಅಂಕಲ್. ಇಲ್ಲ ಪುಟ್ಟ, ಹಾಗೆಲ್ಲ ಬಿಡಕ್ಕಾಗಲ್ಲ. ನಿಮಗೆ ಟಿಕೆಟ್ ತಗೊಳಕ್ಕಾಗಲ್ಲ ಅಂದ್ರೆ ವಾಪಸ್ ಮನೆಗೆ ಹೋಗಿ. ಇಲ್ಲಿ ನನ್ನನ್ನು ಎಷ್ಟೇ ಪ್ಲೀಸ್ ಅಂತ ಕೇಳಿದ್ರು ನಾನಂತೂ ಒಳಗಡೆ ಬಿಡಕ್ ಸಾಧ್ಯನೇ ಇಲ್ಲ. ಚುಪ್ಪಿ, ಏನೇ ಇದು ಹಿಂಗೆ ಹೇಳ್ತೀಯಾರೆ? ಟಿಕೆಟ್ ತಗೋಬೇಕಂತಲೇ. ಬಾ ಮತ್ತೆ ಅಜ್ಜಿನ ಹೋಗಿ ಕೇಳೋಣ. ಹೆಂಗಾದ್ರೂ ಮಾಡಿ ಪ್ಲೀಸ್ ಟಿಕೆಟ್ ತಕ್ಕೊಡಜ್ಜಿ ಅಂತ ಕೇಳಿದ್ರೆ ತಕ್ಕೊಟ್ರೆ ನಾವ್ ಒಂಚೂರು ಒಳಗಡೆ ಹೋಗಿ ನೋಡ್ಕೊಂಡ್ ಬರ್ಬೋದು. ಇಲ್ಲ ಅಂದ್ರೆ ಹಿಂಗೆ ಹೊರಗಡೆಯಿಂದಾನೇ ನೋಡ್ಕೊಂಡು ವಾಪಸ್ ಹೋಗ್ಬೇಕಾಗುತ್ತಲ್ವೇನೋ? ಅಜ್ಜಿ ಅಜ್ಜಿ ಪ್ಲೀಸ್ ಪ್ಲೀಸ್ ಮೂರೇ ಮೂರು ಟಿಕೆಟ್ ತಕ್ಕೊಡು ಅಜ್ಜಿ. ಅಯ್ಯೋ ದೇವ್ರೆ, ಯಾಕೋ ಹಿಂಗ್ ಈ ತರ ಬುದ್ಧಿ ಕಲ್ತೀರಾ ನೀವು? ಬರೀ ಆಟ ಆಡ್ಬೇಕು ಕುಣಿಬೇಕು ಅಂತೀರಾ, ಓದೋದೆಲ್ಲ ಮಾತ್ರ ಇಲ್ಲ. ಸಮ್ಮರ್ ಹಾಲಿಡೇಲಿ ವಾಟರ್ ಪಾರ್ಕ್ ತಿರುಗಿದ್ದಾಯ್ತು, ಇವಾಗ ಸ್ನೋ ಪಾರ್ಕ್. ಎಲ್ಲಿ ನಡೀರಿ, ಆ ಟಿಕೆಟ್ ಕೌಂಟ್ರ್ ಎಲ್ಲೈತೆ ಹೋಗಿ ಕೇಳ್ತೀನಿ ಎಷ್ಟು ಅಂತ. ಜಾಸ್ತಿ ದುಡ್ಡಾದ್ರೆ ನಾನಂತೂ ಕರ್ಕೊಂಡು ಹೋಗಲ್ಲ ಒಳಗಡೆ, ನೋಡ್ತೀರಿ ಆಟೋ ಹತ್ಕೊಂಡು ವಾಪಸ್ ಹೋಗ್ಬೇಕು ಆಯ್ತಾ? ಆಯ್ತು ಅಜ್ಜಿ, ನಡಿ ಬೇಗ ಟಿಕೆಟ್ ಕೌಂಟ್ರಲ್ಲಿ ಹೋಗಿ ವಿಚಾರ್ಸೋಣ. ಬನ್ನಿ, ಸ್ನೋ ಪಾರ್ಕಿಗೆ ಟಿಕೆಟ್ ತಗೊಳ್ಳಿ. ಅಣ್ಣವ್ರೆ, ನಾವು ನಾಲ್ಕು ಜನ ಇದ್ದೀವಿ, ಹೆಂಗೆ ಒಂದು ಟಿಕೆಟಿಗೆ? ಮೇಡಮ್ ಎರಡ್ ಸಾವಿರ ಆಗುತ್ತೆ ಮೇಡಮ್. ಅಯ್ಯೋ ದೇವ್ರೇ, ನಾಲ್ಕು ಜನಿಗೆ ಎರಡ್ ಸಾವಿರ ರೂಪಾಯ? ಅಯ್ಯೋ ಬೇಡ ಬೇಡ, ಅಷ್ಟೊಂದು ಕಾಸ್ಟ್ಲಿನಾ? ಅಯ್ಯೋ ಮೇಡಮ್, ಒಬ್ರಿಗೆ ಎರಡ್ ಸಾವಿರ ಆಗುತ್ತೆ, ನಾಲ್ಕು ಜನ ಅಂದ್ರೆ ಎಂಟು ಸಾವಿರ ಆಗುತ್ತೆ. ಅಯ್ಯೋ ದೇವ್ರೇ, ಎಂಟು ಸಾವಿರ ಆಗುತ್ತಾ? ಅಯ್ಯೋ ಭಗವಂತ, ಎಂಟು ಸಾವಿರಕ್ಕೆ ಏನೇನೆಲ್ಲ ತಗೋಬೋದು. ಅಯ್ಯೋ ಈ ಮಕ್ಕಳಿಗೆ ಏನ್ ಬಂದಿತ್ರ ಒತ್ತು. ಅಯ್ಯೋ ಲೇ ಲೇ ಚುಪ್ಪಿ, ನಾಲ್ಕು ಜನಕ್ಕೆ ಎಂಟು ಸಾವಿರ ಆಗುತ್ತಂತೆ ಕಣೇ, ಒಂದ್ ತಲೆಗೆ ಎರಡ್ ಸಾವಿರ ರೂಪಾಯಿ ಅಂತೆ. ಭಗವಂತ, ಎರಡ್ ಸಾವಿರ ರೂಪಾಯಿ ಇಡೀ ವಾರಕ್ಕೆ ರೇಷನ್ ಆಗುತ್ತೆ. ಎಂಟು ಸಾವಿರ ರೂಪಾಯಿ ಇದ್ರೆ ತಿಂಗಳಿಡೀ ಆರಾಮಾಗಿ ತಂದ್ಕೊಂಡು ತಿನ್ಬೋದು. ನಿಮ್ಗಳ್ರಿ ಏನ್ರೋ ಈ ಶೋಕಿಗಳು, ಸ್ನೋ ಪಾರ್ಕು ವಾಟರ್ ಪಾರ್ಕು ಅಂತ. ನಡ್ರಿ ಮನೆಗೆ. ಅಜ್ಜಿ ಪ್ಲೀಸ್ ಅಜ್ಜಿ, ಹೆಂಗಾದ್ರೂ ಮಾಡಿ ಟಿಕೆಟ್ ತಗೋ ಅಜ್ಜಿ. ನನ್ ಮನೆಗೆ ಹೋದ್ಮೇಲೆ ಅಮ್ಮನ ಹತ್ರ ದುಡ್ಡು ಇಸ್ಕೊಡ್ತೀನಿ ಅಜ್ಜಿ. <laughs> ಏನು? ಅಮ್ಮನ ಹತ್ರ ದುಡ್ಡು ಇಸ್ಕೊಡ್ತೀಯಾ? ಯಾರ್ ದುಡ್ಡಾದ್ರೇನು, ಎಂಟು ಸಾವಿರ ರೂಪಾಯಿ ಐಸಲ್ ಅಟ್ಟಾಡಕ? ದೇವ್ರೇ ಭಗವಂತ, ಇವ್ರುಗಳಿದೊಂದು ಐಸು ಅಂತ ಏನೇನೋ ಪಾರ್ಕು ಅಂತ ಮಾಡ್ಬಿಟ್ಟು ನಮ್ಮಂತ ಬಡಪಾಯಿಗಳ ಜೊತೆ ದುಡ್ಡು ಕಿತ್ಕಂತಾರೆ. ನಡಿಯೇ ಚುಪ್ಪಿ ಮನೆಗೆ, ನನ್ನ ಹತ್ರ ಒದೆ ತಿನ್ಬೇಡ ನೋಡು ನೀನು. ಅಜ್ಜಿ, ನೀ ನೀನ್ ಸೈಡ್ ಬಾ, ನಾನು ಅಂಕಲ್ ಹತ್ರ ಮಾತಾಡ್ತೀನಿ ಏನ್ ಪ್ರೈಸು ಅಂತ. ಅಂಕಲ್ ಅಂಕಲ್, ಯಾಕೆ ಇಷ್ಟೊಂದು ರೇಟು ಹೇಳಿ? ನೋಡ್ಪುಟ್ಟ, ಒಳಗಡೆ ಹೋಗ್ಬೇಕು ಅಂದ್ರೆ ನೀವಿರೋ ಬಟ್ಟೆಲೇ ಹೋಗೋಕ್ಕಾಗಲ್ಲ. ಇದ್ರ ಮೇಲೆ ಜಾಕೆಟು, ಶೂಸು, ಗ್ಲೌಸು ಇದನ್ನೆಲ್ಲ ಹಾಕೊಂಡು ಹೋಗ್ಬೇಕಾಗತ್ತೆ. ಇದನ್ನೆಲ್ಲ ನಮ್ಮ ಹತ್ರ ತಗೋಬೇಕು ಅಂದ್ರೆ ಎಂಟು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಒಳಗಡೆ ಹೋಗೋಕ್ಕೆ ಬರೀ ಇನ್ನೂರು ರೂಪಾಯಿ ಚಾರ್ಜಸ್ಸು. ಆದರೆ ಆ ಕಾಸ್ಟ್ಯೂಮ್ನೆಲ್ಲ ತಗೋಬೇಕು ಅಂದ್ರೆ ಸಾವಿರದ ಎಂಟುನೂರು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಅದೆಲ್ಲ ನೀ ಇಲ್ದಲೆ ಒಳಗಡೆ ಹೋದ್ರೆ ಚಳಿ ಆಗುತ್ತೆ. ಆಮೇಲೆ ವಾಪಸ್ ಸ್ನೋ ಪಾರ್ಕಿಂದ ಆಚೆ ಬಂದ್ಮೇಲೆ ಅದನ್ನೆಲ್ಲ ವಾಪಸ್ ಕೊಟ್ಟು ನೀವು ಮನೆಗೆ ಹೋಗ್ಬೇಕು. ಅಯ್ಯೋ ದೇವ್ರೇ, ನಿಮ್ಗಳ ಬಾಯಿಗೆ ಮುನ್ನಾಕ ಭಗವಂತ, ಸಾವಿರದ ಎಂಟುನೂರು ರೂಪಾಯಿ ಬರೀ ಬಟ್ಟೆಗೆ, ಆಮೇಲೆ ಅದನ್ನ ಮನೆಗೆ ತಗೊಂಡು ಹೋಗಕ್ಕಾಗಲ್ವಾ? ವಾಪಸ್ ಕೊಟ್ಬಿಟ್ಟು ಬೇರೆ ಹೋಗ್ಬೇಕಾ ಅದನ್ನ? ಹೌದು ಮೇಡಮ್, ಆ ಕಾಸ್ಟ್ಯೂಮ್ಗಳಿಗೆಲ್ಲ ಹತ್ತು ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ನೀವು ದುಡ್ಡು ಕೊಟ್ಟು ತಗೋಬೇಕು ಅಂದ್ರೆ ಒಂದಿನಕ್ಕೆ ಬಾಡಿಗೆ ಅದಕ್ಕೆ ಅಷ್ಟು ದುಡ್ಡಾಗುತ್ತೆ. ಆಹಾ, ಅಷ್ಟಲ್ದಲ್ಲೇ ನಾವೆಲ್ಲ ವಾಟರ್ ಪಾರ್ಕ್ ನಡ್ಸಕ್ಕಾಗುತ್ತಾ ಹೇಳಿ? ಫ್ರೀಯಾಗಿ ಎಲ್ಲರಿಗೂ ವಾಟರ್ ಪಾರ್ಕ್ ಒಳಗಡೆ, ಸ್ನೋ ಪಾರ್ಕ್ ಒಳಗಡೆ ಎಲ್ಲ ಎಂಟ್ರಿ ಕೊಟ್ಬಿಟ್ರೆ ನಾವು ಎಲ್ಲಿ ಹೋಗ್ಬೇಕು? ದುಡ್ಡು ಮಾಡ್ಬೇಕು ಅಂದ್ರೆ ಇದೆಲ್ಲ ಇವ್ರುಗಳ ಪ್ಲಾನು. ಏನು ಮಾಡೋಕ್ಕಾಗಲ್ಲ. ನೀವು ಒಳಗಡೆ ಹೋಗ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಟಿಕೆಟ್ ತಗೋಬೇಕು. ಅಂಕಲ್ ಅಂಕಲ್, ಹಾಗಾದ್ರೆ ನಮಗೆ ಕಾಸ್ಟ್ಯೂಮ್ ಬೇಡ, ಬರೀ ಇನ್ನೂರು ರೂಪಾಯಿ ಟಿಕೆಟ್ ಮಾಡ್ಕೊಳ್ಳಿ, ನಾವು ಒಳಗಡೆ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ಅಯ್ಯೋ, ಆ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ಹೋಗ್ಲಿಲ್ಲ ಅಂದ್ರೆ ಅರ್ಧ ಗಂಟೆ ಮೇಲೆ ಬದುಕಿರೋಕೆ ಆಗಲ್ಲ. ಇದೇ ತರ ನೀವು ಈ ಬಟ್ಟೆಲಿ ಒಳಗಡೆ ಹೋದ್ರೆ ಅರ್ಧ ಗಂಟೆ ಮೇಲೆ ಇರಕ್ಕಾಗಲ್ಲ ನೋಡು ಪುಟ್ಟ. ಬೇಕು ಅಂದ್ರೆ ನೀವು ಹೋಗಿ, ಆದ್ರೆ ಸಂಜೆವರೆಗೂ ನಿಮಗಂತೂ ಇರಕ್ಕಾಗಲ್ಲ. ಒಬ್ರಿಗೆ ಇನ್ನೂರು ರೂಪಾಯಿ ಟಿಕೆಟ್ ತಗೋಬಹುದು. ಛೀ, ನೋಡಿಲ್ಲಿ ನಾನು ಉಪಾಯ ಹುಡುಕ್ಬಿಟ್ಟೆ. ಇನ್ನೂರು ರೂಪಾಯಿ ಕೊಟ್ರೆ ಒಬ್ರನ್ನ ಬಿಡ್ತಾರಂತೆ. ನಡಿ ಅಜ್ಜಿ, ಕಾಸ್ಟ್ಯೂಮ್ ಬೇಡ. ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಅನ್ನೋ ತರ ಎಂಟ್ನೂರು ರೂಪಾಯಿ ಕೊಟ್ಟು ಎಲ್ಲರಿಗೂ ಟಿಕೆಟ್ ತಗೊಂಡು ನಾವು ಒಳಗಡೆ ಹೋಗಿ ನೋಡ್ಕೊಂಡು ಸೆಲ್ಫಿ ತಗೊಂಡು ಸ್ವಲ್ಪನೇ ಸ್ವಲ್ಪ ಆಟ ಆಡ್ಕೊಂಡ್ ಬರೋಣ ಅಜ್ಜಿ. ಬಾ ದೇವ್ರೆ, ಎಂಟು ಸಾವಿರಕ್ಕಿಂತ ಎಂಟ್ನೂರು ರೂಪಾಯಿ ಎಷ್ಟೋ ವಾಸಿ. ನಾವು ಒಂಥರ ಜೀವ ಬಂದಂಗೆ ಆಯ್ತು ನಂಗೆ ಹಂಗೆ. ಹ್ಞೂ ಬಿಡತ್ಲಗಿ, ಎಂಟ್ನೂರು ರೂಪಾಯಿ ಕೊಟ್ಟು ನಾಲ್ಕು ಟಿಕೆಟ್ ತಗಂತೀನಿ. ಅದು ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಒಳಗಡೆ ನೋಡ್ಕೊಂಡು ಆಟ ಆಡ್ಕೊಂಡು ಸೆಲ್ಫಿ ಗಿಲ್ಫಿ ತಗೊಂಡು ಬೇಗ ಆಚೆ ಬಂದ್ಬಿಡೋಣ ಆಯ್ತಾ? ಆದ್ರೆ ನೋಡಿ ಮೇಡಮ್, ಕಾಸ್ಟ್ಯೂಮ್ ಇಲ್ಲ ಅಂದ್ರೆ ನಿಮ್ಗೆಲ್ಲ ತುಂಬಾ ಕಷ್ಟ ಆಗುತ್ತೆ. ಒಳಗಡೆ ಹೋದ್ರೆ ಇರಕ್ಕೆ ಆಗಲ್ಲ, ಶಿಮ್ಲಾ ಮನಾಲಿಲಿ ಇದ್ದಂಗಾಗುತ್ತೆ. ನೀವು ಕಾಸ್ಟ್ಯೂಮ್ ಇಲ್ದಲೆ ಹೋದ್ರೆ ಜೀವಕ್ಕೆ ಅಪಾಯ ಆಗುತ್ತೆ. ಅಯ್ಯೋ, ಎಂಟು ಸಾವಿರ ರೂಪಾಯಿ ಕೊಟ್ಟು ನಾನು ಫುಲ್ ಫುಲ್ ಟಿಕೆಟ್ ತಗೊಂಡ್ಬಿಟ್ರೆ ನಾನು ಇಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತೀನಿ ಕಣಪ್ಪ. ಬೇಡ ಬೇಡ, ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಒಳಗಡೆ ಹೋಗಿ ಒಂದು ಐದು ನಿಮಿಷ ಏನೇನಿದೆ ಹೆಂಗೆಂಗಿದೆ ಅಂತ ನೋಡ್ಕೊಂಡು ಓಡ್ ಬಂದ್ಬಿಡ್ತೀವಿ. ನಾವೇನ್ ಜಾಸ್ತಿ ಹೊತ್ತು ಇರಕ್ಕಲ್ಲ, ನಾವು ಮನೆ ಕಡೆಗೆ ಹೋಗ್ಬೇಕು ಬೇಗ. ಸರಿ ಅಂಕಲ್ ಆಯ್ತು, ನಮಗೆ ಇನ್ನೂರು ಇನ್ನೂರು ರೂಪಾಯಿ ನಾಲ್ಕು ಟಿಕೆಟ್ ಕೊಡಿ ಸಾಕು, ನಾವು ಬೇಗ ಹೋಗ್ಬಿಟ್ಟು ಆಚೆ ಬರ್ತೀವಿ. ಸರಿ ಪುಟ್ಟ ಆಯ್ತು. ಕೊನೆಗೂ ಸ್ನೋ ಪಾರ್ಕ್ ಒಳಗಡೆ ಎಂಟ್ರಿ ಸಿಕ್ಬಿಟ್ಟು. ಇವಾಗ್ಲೇ ಒಳಗಡೆ ಹೋಗಿ ಏನೇನಿದೆ ಅಂತೆಲ್ಲ ನೋಡ್ಕೊಂಡು ಸೆಲ್ಫಿ ಎಲ್ಲ ತಗೊಂಡ್ಬಂದು ನನ್ನ ಫ್ರೆಂಡ್ಸಿಗೆಲ್ಲ ಕಳಿಸ್ತೀನಿ. ನಾನು ಸ್ನೋ ಪಾರ್ಕಿಗೆ ಹೋಗಿದ್ದೆ ಅಂತ ಎಲ್ಲರಿಗೂ ಹೇಳ್ತೀನಿ. ಲಾವಿಶ್ ಲಾವಿಶ್ ಬಾರೋ, ಇದ್ರಲ್ಲಿ ಕುತ್ಕೋ ಬಾ, ಇದೆಷ್ಟು ಚೆನ್ನಾಗಿದೆ ನೋಡು, ಇದು ತಿರುಗುತ್ತೆ ಗೊತ್ತಾ? ಹ್ಞೂ ತುಪ್ಪಿ ಅಕ್ಕ, ಬರ್ತೀನಿ, ನಾನು ಕೂರ್ತೀನಿ. ಚಳಿ ಆಗ್ತಾ ಇದೆ, ಏನಾಗಲ್ಲ, ಸ್ವಲ್ಪ ಹೊತ್ತು ತಡ್ಕೋ ಆಯ್ತಾ, ವಾಪಸ್ ಮನೆಗೆ ಹೋಗೋಣ. ಹ್ಞೂ ಚುಪ್ಪಿ ಅಕ್ಕ. ಆ ಕಡೆ ಎಲ್ಲ ಆಟ ಸಾಮಾನಿದೆ, ಆಮೇಲೆ ಅಲ್ಲಿ ಸ್ನೋ ಮ್ಯಾನ್ ಇದೆ, ಅದ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋಣ. ಸೂಪರ್ ಸ್ನೋ ಮ್ಯಾನು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದನ್ನ. ನಂಗಂತೂ ಇಷ್ಟ ಆಯ್ತು. ಇದನ್ನ ನಾನು ಲೈಫ್ ಅಲ್ಲೇ ನೋಡಿರ್ಲಿಲ್ಲ, ಸೂಪರ್ ಆಗಿದೆ. ಇನ್ನು ಅಲ್ಲಿ ಏನೇನಿದೆ ಅಂತ ಹೋಗಿ ನೋಡ್ತೀನಿ. ಆಮೇಲೆ ಆ ಐಸಿನ ಜಾರ ಬಂಡಿಲೂ ಜಾರ್ತೀನಿ. ಚುಪ್ಪಿ ಚುಪ್ಪಿ, ಒಂಚೂರು ಬಾರವ ಇಲ್ಲಿ ಬಾಬಾ. ಒಂಚೂರು ಈ ಸ್ನೋ ಮ್ಯಾನ್ ಜೊತೆ ನಂದೊಂದು ಫೋಟೋ ತೆಗಿಯವ. ಚಳಿ ಆಗ್ತೈತೆ, ತಡ್ಕೊಳಕ್ ಆಗ್ತಿಲ್ಲ. ಬೇಗ ಒಂದ್ ನಾಲ್ಕು ಫೋಟೋ ತಕೊಂಡು ಒಂದ್ ಎರಡ್ ಕಡೆ ಜಾರ್ಬಿಟ್ಟು ವಾಪಸ್ ಹೋಗ್ಬಿಡೋಣ. ಅಜ್ಜಿ ಇರು, ಈಗ್ಲೇ ಫೋಟೋ ತೆಗಿತೀನಿ, ನಿಂತ್ಕೋ. <laughs> ತೆಗಿಯವ ಚೆನ್ನಾಗಿ. ಫ್ರೆಂಡ್ಸಿಗೆಲ್ಲ ಹೋಗ್ಬಿಟ್ಟು ತೋರಿಸ್ತೀನಿ ನಾನು ಸ್ನೋ ಪಾರ್ಕ್ ಒಳಗಡೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು. ತಡ್ಕೊಳಕ್ ಆಗ್ತಿಲ್ಲ ಚಳಿನ. ಬಾಬಾ ಬೇಗ ಎಲ್ಲ ಕಡೆ ಫೋಟೋ ತಕೊಂಡು ಹೋಗ್ಬಿಡೋಣ. ಅಜ್ಜಿ ಆಯ್ತು, <laughs> ನಾನು ಜಾರ್ತೀನಿ. ಚಳಿ ಚಳಿ. <laughs> ಆ, ಎಷ್ಟು ಚೆನ್ನಾಗಿತ್ತು. ಇದುವರೆಗೂ ಆಟ ಸಾಮಾನ್ ಜಾರ ಬಂಡಿಲಿ ಜಾರಿದ್ವಿ, ಮೆಟ್ಲಲ್ಲಿ ಜಾರಿದ್ವಿ. ಇದೇ ಫಸ್ಟ್ ಟೈಮ್ ಸ್ನೋ ಜಾರಿರೋದು. ತುಂಬಾ ಚೆನ್ನಾಗಿತ್ತು ಅಲೇನಾ ಗಿರೀಶ? ಹ್ಞೂ ಕಣೆ ಚುಪ್ಪಿ, ತುಂಬಾ ಚೆನ್ನಾಗಿತ್ತು. ನಾನು ಜಾರ್ತೀನಿ. <laughs> ತುಂಬಾ ಚೆನ್ನಾಗಿತ್ತಲ್ವಾ? ಇನ್ನು ಏನೇನ್ ಸ್ನೋ ಪಾರ್ಕ್ ಅಲ್ಲಿ ಇದೆ ಅಂತ ನೋಡೋಣ ಬನ್ನಿ. ಏ ಚುಪ್ಪಿ, ಸಕ್ಕ ಚಳಿ ಆಗ್ತೈತೆ ಕಣೆ, ನಂಗಂತೂ ತಡ್ಕೊಳಕ್ ಆಗ್ತಿಲ್ಲ. ಹ್ಞೂ ಕಣೋ ಗಿರೀಶ, ಚಳಿ ಚಳಿ ಆಗ್ತಿದೆ, ವಾಪಸ್ ಮನೆಗೆ ಹೋಗೋಣ ಅನ್ನಿಸ್ತಿದೆ. ಕಾಸ್ಟ್ಯೂಮ್ ಇಲ್ಲ ಅಂದ್ರೆ ಸ್ನೋ ಪಾರ್ಕ್ ಒಳಗಡೆ ಆಟ ಆಡೋದು ತುಂಬಾ ಕಷ್ಟ. ಮಕ್ಳ, ನನ್ ಪ್ರಾಣ ಹೋಗ್ತೈತೆ ಕಣ್ರೋ, ನಡೀರೋ, ನಡ್ಗಕ್ ಆಗ್ತಿಲ್ಲ ಈ ಚಳಿಲಿ. ವಾಪಸ್ ಮನೆ ಕಡೆಗೆ ಹೋಗ್ಬಿಡೋಣ ಕಣ್ರೋ ದೇವ್ರೇ. ಅಜ್ಜಿ, ಎಷ್ಟು ಚಳಿ ಆಗುತ್ತೆ ಅಂತ ಕಾಸ್ಟ್ಯೂಮ್ ತಗೊಂಡಿದ್ರೆ ಇಷ್ಟು ಚಳಿನೇ ಆಗಲ್ಲ. ಅಯ್ಯೋ ದೇವ್ರೆ, ಕಾಸ್ಟ್ಯೂಮ್ ತಗೊಳಕ್ಕೆ ಅಷ್ಟು ದುಡ್ಡು ಕೊಟ್ರೆ ನಾನು ಎದೆನೇ ಒಡೆದೋಗ್ಬಿಡುತ್ತೆ. ನಡೀರಿ ಸಾಕು. ಸ್ನೋ ಪಾರ್ಕು ಹೆಂಗಿರುತ್ತೆ ಅಂತ ನೋಡಿದ್ದಾಯ್ತು, ಸೆಲ್ಫಿಗಳು ತಗೊಂಡಿದ್ದಾಯ್ತು, ಎಲ್ಲ ಕಡೆ ಒಂದೊಂದು ರೌಂಡ್ ಆಟ ಆಡಿದ್ದಾಯ್ತು. ಸಂಜೆವರೆಗೂ ಇದ್ಬಿಟ್ರೆ ಆಮೇಲೆ ಕಷ್ಟ. ನಡ್ರಿ ನಡ್ರಿ, ಎಲ್ಲ ವಾಪಸ್ಸು ಮನೆಗೆ ಹೋಗ್ಬಿಡೋಣ. ಸರಿ ಅಜ್ಜಿ, ಆಯ್ತು, ನಡಿ ಹೋಗೋಣ. ಅಯ್ಯೋ ದೇವ್ರೇ, ನೋಡಿದ್ರಲ್ಲ ಫ್ರೆಂಡ್ಸು ಸ್ನೋ ಪಾರ್ಕಲ್ಲಿ ಆಟ ಆಡಿದ್ದು. ತಡ್ಕೊಳಕ್ ಆಗ್ತಿಲ್ಲ ಚಳಿನ. ನಾ ಮನೆ ಕಡೆಗೆ ಹೋಗ್ಬಿಡ್ತೀವಿ. ನೀವು ಬೇಗ ವಿಡಿಯೋನ ಲೈಕ್ ಮಾಡಿ, ಬೆಚ್ಚ ಹೊತ್ಕೊಂಡು ಮಲ್ಕೊಬಿಡಿ. ಚಳಿಲಿ ಎಲ್ಲೂ ಹೋಗ್ಬಿಡಿ ಮನೆಯಿಂದ ಆಚೆ. ಒಂದೊಳ್ಳೆ ಬಿಸಿ ಬಿಸಿ ಕಾಫಿ ಕುಡ್ಕೊಂಡು, ಬಜ್ಜಿ ತಿನ್ಕೊಂಡು, ಅಪ್ಪ ಪಾಚ್ಕೊಬಿಟ್ರೆ ಒಳ್ಳೆ ನಿದ್ದೆ ಬರುತ್ತೆ. ಈ ಮಕ್ಕಳು ಮಾತು ಕೇಳ್ಕೊಂಡು ನಾನು ಸ್ನೋ ಪಾರ್ಕ್ ಅಂತ ಬಂದೆ, ನಡ್ಗು ತಡಿಯಕ್ಕಾಗ್ತಿಲ್ಲ. ನಾನು ಹೋಗ್ಬಿಟ್ಟು ಗುಬ್ರ ಹಾಕೊಂಡು ಮಲ್ಕೊಬಿಡ್ತೀನಿ. ಫ್ರೆಂಡ್ಸ್, ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆಯ್ತಾ?